My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Now we are going to meditate from 1 Peter chapter 2, verse 2.
ನಾವು ಈ ದಿನ 1 ಪೇತ್ರ 2ನೇ ಅಧ್ಯಾಯ 2ನೇ ವಚನವನ್ನು ಧ್ಯಾನಿಸಿಕೊಳ್ಳುವ.
As newborn babes desire the pure milk of the word, that you may grow thereby.
ಹಸು ಮಕ್ಕಳಂತೆ ಪಾರಮಾರ್ಥಿಕವಾದ ಶುದ್ಧ ಹಾಲನ್ನು ಬಯಸಿರಿ, ಅದರಿಂದ ಬೆಳೆಯುತ್ತಾ ರಕ್ಷಣೆಯನ್ನು ಹೊಂದುವಿರಿ.
Pure milk means pure word of God.
ಶುದ್ಧ ಹಾಲು ಎಂದರೆ ಶುದ್ಧವಾದ ದೇವರ ವಾಕ್ಯ.
Deuteronomy chapter 8 verse 3, Matthew chapter 4 and 4, Luke 4 chapter 4th verse, all these verses say, man shall not live by bread alone, but by every word that proceeds from the mouth of the Lord.
ಧರ್ಮೋಪದೇಶಕಾಂಡ 8:3 ವಚನ, ಮತ್ತಾಯ 4:4, ಲೂಕ 4:4 ಈ ಎಲ್ಲ ವಚನಗಳು ಇದನ್ನೇ ಹೇಳುತ್ತದೆ. ಮನುಷ್ಯರು ಆಹಾರ ಮಾತ್ರದಿಂದಲ್ಲ, ಯೆಹೋವನ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆಂಬುದು.
My friends, how much you give importance to the Word of God, the Bible?
ನನ್ನ ಪ್ರಿಯ ಸ್ನೇಹಿತರೆ, ನೀವು ಸತ್ಯವೇದಕ್ಕೆ, ದೇವರ ವಾಕ್ಯಕ್ಕೆ ಎಷ್ಟು ಪ್ರಾಧಾನ್ಯತೆ ನೀಡುತ್ತೀರಿ?
Do you have Bible for each one of you?
ನಿಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಸತ್ಯವೇದ ಇದೆಯೋ?
My mother used to buy the Bible as soon as she gets a child from her womb.
ನನ್ನ ತಾಯಿ ಯಾವಾಗಲೂ ತನ್ನ ಗರ್ಭದಿಂದ ಮಗುವನ್ನು ಹೆತ್ತ ಕೂಡಲೇ ಒಂದು ಸತ್ಯವೇದವನ್ನು ತೆಗೆದುಕೊಳ್ಳುತ್ತಾಳೆ.
That's the first thing she will buy.
ಆಕೆ ಅದನ್ನೇ ಮೊದಲು ಖರೀದಿಸುತ್ತಾಳೆ.
Yes, that's why God blessed all of us, her children.
ಅದಕ್ಕಾಗಿಯೇ ದೇವರು ಆಕೆಯ ಎಲ್ಲಾ ಮಕ್ಕಳನ್ನು ಆಶೀರ್ವದಿಸಿದ್ದಾನೆ.
In the Bible also, if you read Luke chapter 5, verse 5,
ಸತ್ಯವೇದದಲ್ಲಿಯೂ ಕೂಡ ಲೂಕ 5:5 ನೀವು ನೋಡುವುದಾದರೆ,
Simon Peter was there.
ಸೀಮೋನ ಪೇತ್ರನಿದ್ದನು.
He and his friends were fishing the whole night, but they could not catch any fish at all.
ಅವನು ಮತ್ತು ಅವನ ಸ್ನೇಹಿತರೆಲ್ಲರೂ ಮೀನು ಹಿಡಿಯುವುದಕ್ಕಾಗಿ ಹೋಗಿದ್ದರು, ಆದರೆ ಅವರಿಗೆ ಏನೂ ದೊರೆತಿಲ್ಲ.
Fourth verse, if you read, the Lord told Simon, Simon, launch out into the deep and let down your nets for a catch.
ಅಲ್ಲಿ ಯೇಸುವು ಸೀಮೋನನಿಗೆ ಹೀಗೆ ಹೇಳುತ್ತಾನೆ, ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ.
Jesus was sitting in the boat of Peter, and Simon answered and said to him, Master, we have toiled all night and caught nothing. See, they toiled all night and caught nothing.
ಯೇಸು ಸೀಮೋನ್ ಪೇತ್ರನ ದೋಣಿಯಲ್ಲಿ ನಿಂತು ಉಪದೇಶ ಮಾಡಿದ ತರುವಾಯ ಸೀಮೋನನಿಗೆ ಹೀಗೆ ಹೇಳಿದಾಗ ಸೀಮೋನನು ಹೇಳುತ್ತಾನೆ, ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಏನೂ ಸಿಕ್ಕಲಿಲ್ಲ. ಹೌದು, ರಾತ್ರಿಯೆಲ್ಲ ಪ್ರಯಾಸಪಟ್ಟಿದ್ದರು.
He didn't stop with That.
ಅಲ್ಲಿಗೆ ಅವನು ಮುಗಿಸಿಬಿಡಲಿಲ್ಲ.
This is very, very important.
ಇದು ಬಹಳ ಪ್ರಾಮುಖ್ಯವಾದುದು.
In the same verse, Peter says, nevertheless, at your word, I will let down the net.
ಆದರೆ ನಾನು ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇನೆ ಎಂದು ಸೀಮೋನನು ಇಲ್ಲಿ ಹೇಳುತ್ತಾನೆ.
Sixth verse, the miracle happened.
6ನೇ ವಚನದಲ್ಲಿ ಅದ್ಭುತವು ನಡೆಯಿತು.
And when they had done this, they caught a great number of fish and the net was breaking.
ಯೇಸುವಿನ ಮಾತಿನಂತೆ ಅವರು ಮಾಡಿದಾಗ ಬಹಳವಾಗಿ ಮೀನು ದೊರೆಯಿತು, ಅವರ ಬಲೆಗಳು ಹರಿದು ಹೋಗುವಂತಿತ್ತು.
Yes, my friends, you will be overflowing with all God's blessings when you give importance to the Word of God in your own life.
ನಿಮ್ಮ ಜೀವಿತದಲ್ಲಿಯೂ ನೀವು ದೇವರ ಮಾತಿಗೆ, ದೇವರ ವಾಕ್ಯಕ್ಕೆ ಪ್ರಾಧಾನ್ಯತೆ ನೀಡುವಾಗ ಆಶೀರ್ವಾದಗಳು ತುಂಬಿ ಹೊರಸೂಸುವವು.
Check up your life.
ನಿಮ್ಮ ಜೀವಿತವನ್ನು ಪರೀಕ್ಷಿಸಿಕೊಳ್ಳಿ.
Everyday life, how much time you spend to read the Word of God and meditate the Word of God.
ಎಷ್ಟು ಸಮಯಗಳ ಕಾಲ ನೀವು ಸತ್ಯವೇದವನ್ನು ಓದುತ್ತೀರಿ ಮತ್ತು ಅದನ್ನು ಧ್ಯಾನಿಸುತ್ತೀರಿ?
If you're not doing it properly, let us surrender our lives and ask the Lord to give us grace to read the Word of God with all sincerity.
ನಾವು ಹೀಗೆ ಮಾಡುತ್ತಾ ಇಲ್ಲವಾದರೆ ದೇವರ ವಾಕ್ಯಗಳನ್ನು ಪ್ರಾಮಾಣಿಕತೆಯಿಂದ ಓದುವುದಕ್ಕಾಗಿ, ಧ್ಯಾನಿಸುವುದಕ್ಕಾಗಿ ದೇವರ ಕೃಪೆಯನ್ನು ಬೇಡಿಕೊಳ್ಳುವ.
Now let us all pray and dedicate our lives to obey God's Word.
ನಾವು ಈ ಸಮಯದಲ್ಲಿ ಪ್ರಾರ್ಥಿಸುತ್ತಾ ದೇವರ ವಾಕ್ಯಕ್ಕೆ ವಿಧೇಯರಾಗುವುದಕ್ಕೆ ಒಪ್ಪಿಸಿಕೊಡುವ.
Father, give all your children who have dedicated their life to read the Word of God daily with all sincerity, Lord, give them grace, Father.
ತಂದೆಯೇ, ಯಾರೆಲ್ಲ ಪ್ರತಿದಿನವೂ ನಿನ್ನ ವಾಕ್ಯಗಳನ್ನು ಓದಬೇಕೆಂದು ಒಪ್ಪಿಕೊಂಡಿದ್ದಾರೋ ಅವರಿಗೆ ನಿನ್ನ ಕೃಪೆಯನ್ನು ದಯಪಾಲಿಸು.
Let every word strengthen their lives, Father.
ನಿನ್ನ ವಾಕ್ಯಗಳು ಅವರ ಜೀವಿತವನ್ನು ಬಲಪಡಿಸಲಿ.
Let them be overflowing with all God's abundant blessings by reading the Word of God.
ಅವರು ನಿನ್ನ ವಾಕ್ಯಗಳನ್ನು ಓದುವ ಮೂಲಕ ನಿನ್ನಿಂದ ಹೇರಳವಾದ ಆಶೀರ್ವಾದಗಳನ್ನು ಪಡೆಯಲಿ.
Change their lives, Father.
ಅವರ ಜೀವಿತವನ್ನು ಬದಲಾಯಿಸು ತಂದೆಯೇ.
Give everyone the desire to read the Word of God daily.
ಪ್ರತಿದಿನವೂ ಸತ್ಯವೇದವನ್ನು ಓದುವುದಕ್ಕೆ ಅವರು ಆಸಕ್ತರಾಗಲಿ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೆನ್.
Amen.